ನನಗೆ ಬಿಜೆಪಿಯಿಂದ ಟಿಕೆಟ್ ದೊರೆತು ಸಂಸದನಾದರೆ ಭಟ್ಕಳದ ಶ್ರೀಕ್ಷೇತ್ರ ಕುದುರೆ ಬೀರಪ್ಪ ಮತ್ತು ಹನುಮಂತನ ದೇವಸ್ಥಾನವನ್ನು ಭವ್ಯವಾಗಿ ನಿರ್ಮಿಸುತ್ತೇನೆ ಎಂದು ಬಿಜೆಪಿ ಸದಸ್ಯ ಹಾಗೂ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಪ್ರಮಾಣ ಮಾಡಿದರು. ಅಯೋಧ್ಯೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ಭಟ್ಕಳದ ಶ್ರೀ ಕುದುರೆ ಬೀರಪ್ಪ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಮಾತನಾಡಿ, ನಾನು ಹಿಂದುತ್ವ ಮತ್ತು ಅಭಿವೃದ್ಧಿ ಎರಡನ್ನೂ ಒಟ್ಟಿಗೆ ಸಮಾನವಾಗಿ ತೆಗೆದುಕೊಂಡು ಹೋಗುತ್ತೇನೆ. ಭಟ್ಕಳದ ಯುವಕರಿಗೆ ಉದ್ಯೋಗ ಸಿಗುವ ಹಾಗೆ ಒಂದಷ್ಟು ಗಾರ್ಮೆಂಟ್ಸ್ಗಳನ್ನು ಮಾಡಿಸಿ ಇದು ಹಲವಾರು ಫ್ಯಾಕ್ಟರಿಗಳನ್ನು ನಿರ್ಮಿಸಿ ಉದ್ಯೋಗ ಅವಕಾಶಗಳನ್ನು ಜಾಸ್ತಿ ಮಾಡುತ್ತೇನೆ. ಜಿಲ್ಲೆಗೆ ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮೂಡಿಸುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ ಎಂದರು. ದಿನದ ಇಪ್ಪತ್ನಾಲ್ಕು ಗಂಟೆ ಜಿಲ್ಲೆಯ ಜನರಿಗಾಗಿ ಕಸ್ಟಮರ್ ಕೇರ್ ಮತ್ತು ಮೊಬೈಲ್ ಆಪ್ ಪ್ರಾರಂಭಿಸುತ್ತೇನೆ. ಜನರಿಗೆ ಏನೇ ಸಮಸ್ಯೆ ಯಾವುದೇ ಸಂದರ್ಭದಲ್ಲೂ ಬಂದರೂ ಅವರು ಎಂಪಿ ಸಂಪರ್ಕ ಮಾಡಬಹುದು. ಅವರು ಏನೇ ಸಮಸ್ಯೆ ಇದ್ದರೂ ಸ್ಪಂದಿಸುತ್ತೇನೆ. ಈ ಯೋಜನೆ ದೇಶದಲ್ಲೇ ಪ್ರಥಮ. ಒಮ್ಮೆ ಅವಕಾಶ ಕೊಟ್ಟು ನೋಡ್ರಿ. ಹಿಂದುತ್ವದ ಜೊತೆ ಜೊತೆಗೆ ಮೈಸೂರು, ಶಿವಮೊಗ್ಗ ಮಾದರಿಯನ್ನಿಟ್ಟುಕೊಂಡು ಅಭಿವೃದ್ಧಿ ಪರ್ವವನ್ನೇ ಹರಿಸೋಣ. ಜಿಲ್ಲೆಯ ಜನರ ಬದುಕನ್ನು ಬದಲಿಸೋಣ. ಇದು ನನ್ನ ಘೋಷಣೆ. ಭಟ್ಕಳದಲ್ಲಿ ಶ್ರೀ ಕ್ಷೇತ್ರ ಕುದುರೆ ಬೀರಪ್ಪ ಮತ್ತು ಹನುಮಂತ ದೇವರಲ್ಲಿ ಸಂಕಲ್ಪ ಮಾಡುತ್ತೇನೆ ಎಂದರು. Canara plus news, Bhatkal.